ಸಿದ್ಧಾರೂಢರು ಸಂಚಾರ ಮಾಡ್ತಾ ಮಾಡ್ತಾ ಮೀನಾಕ್ಷಿಗೆ ಬಂದಿರುವಂಥ, ಮಧುರೆಯ ಒಳಗಿರುವಂಥ ಮೀನಾಕ್ಷಿ ದೇವಸ್ಥಾನಕ್ಕೆ ಸಿದ್ಧರು ಬರ್ತಾರ. ಕಾಡಿನೊಳಗ ಪ್ರಯಾಣವನ್ನ ಮಾಡ್ತಾರ. ಆ ಕಾಡಿನೊಳಗ ಏನೆಲ್ಲ ಅಗಾಧವಾಗಿರುವಂಥ ಘಟನೆಗಳು ನಡೀತಾವ ಅನ್ನುವಂಥ ವಿಚಾರವನ್ನ ನಿನ್ನೆ ದಿನ ನೀವೆಲ್ಲರೂ ಕೂಡ ತಿಳ್ಕೊಂಡ್ರಿ. ಸಿದ್ಧಾರೂಢರು ಅಲ್ಲೇ ಕಾಡಿನ ಪ್ರವೇಶ ಆಗುವಂತ ಸಂದರ್ಭದೊಳಗ ಒಂದು ಗಿಡದ ಕೆಳಗೆ ಮಲಗಿರ್ತಾರಂತ. ದನದ ಮಲಗಿರುವಂತ ಸಿದ್ಧಾರೂಢರು ರಾತ್ರಿ ಕಳ್ಳಕ್ಕಂತ ಬಂದಿರ್ತಾನ ಒಬ್ಬ ಮನುಷ್ಯ. ಕಳ್ಳತನ ಮಾಡಬೇಕು, ಏನಾದ್ರೂ ಹೊಡ್ಕೊಂಡು ಹೋಗ್ಬೇಕು ಅಂತ ಆ ಮನುಷ್ಯ ಬಂದಿದ್ದ. ಸಿದ್ಧಾರೂಢರ ಹತ್ತಿರ ಬಂದ. ಸಿದ್ಧಾರೂಢರು ಆರಾಮ್ ನಿದ್ದೆ ಒಳಗಿದ್ರು. ದಿನನಿತ್ಯದ ಪ್ರಯಾಣ, ಕಾಯಕ, ಜಂಗಮರನ್ನ ಭೇಟಿ ಆಗೋದು, ಒಂದ್ ಸ್ವಲ್ಪ ಉಣಿಸೋದು ತಿನ್ನಿಸೋದು ಮಾಡ್ಕೊಂತ ಹೈರಾಣಾಗಿ ಮಲಗಿರುವಂತ ಸಂದರ್ಭದೊಳಗ ಯಾವಾಗ ಆ ಕಳ್ಳ ಬಂದ, ಸಿದ್ಧಾರೂಢರ ಕಡೆ ಏನ್ರ ಹೊಡ್ಕೊಂಡು ಹೋಗ್ಬೇಕಂತ ನಿಂತ. ಆದ್ರೆ ಸಿದ್ಧಾರೂಢರು ಮೈ ಮೇಲೆ ಬಟ್ಟೆ ತಂದಿಲ್ಲ, ಕಿಸೆ ಒಳಗ ಚೆಕ್ ಮಾಡಿದ್ರ ಹಣ ಇಲ್ಲ, ಬಹಳ ಆಡಂಬರದ ಬಟ್ಟೆಗಳನ್ನ ಉಟ್ಕೊಂಡಿಲ್ಲ, ಆಡಂಬರದ ಬಂಗಾರಗಳನ್ನ ತೊಟ್ಟಿಲ್ಲ. ಹುಡುಕಿದ್ರೆ ಏನು ಒಂದು ಪೈಸಾ ಸಿಗದೆ ಇರುವಂತ ಸಿದ್ಧಾರೂಢರು ಮಲಗಿದಾಗ ಅವ್ರ ಕಡೆ ಕಳತನ ಮಾಡಕ್ ಬಂದ. ನೀವು ಯಾವಾಗ ಕಳತನ ಮಾಡಬೇಕು ಅಂತ ಹಿಂಗ್ ಹುಡುಕ್ತಾನ, ಏನೂ ಸಿಗೋದಿಲ್ಲ. ಅವಾಗ ಸಿದ್ಧಾರೂಢರು ಆರಾಮ್ ಮಲಗಿದ್ರು ಅವ್ರು. ನೋಡ್ರಿ, ಏನೂ ಇರ್ಲಿಲ್ಲ ಅಂದ್ರ ಆರಾಮ ಮಕ್ಕೊಂಡಿರ್ತಾರ, ಬಾಳ ಇತ್ತಂದ್ರ ಬೆಳತನ ಹೆಸರಿರ್ತಾವ. ಒಬ್ಬ ಏನೂ ಇಲ್ಲಾರ್ದಂತ ಬಡವ್ರ ಮನಿ, ಸಡ್ಡೊಳಗಿದ್ದಂತ ಮನಿಗೆ ಒಬ್ಬ ಕಳ್ಳ ಬಂದಿಂದಂತ. ಕಳ್ರ ರಾತ್ರಿ ಹೆಂಗ ಬರ್ತಾರ ನಾವು ಕಾಣಬಾರ್ದಂತ ಕಂಬಳಿ ಹಾಕೊಂಡು ಮುಸುಗಿ ಹಾಕೊಂಡು ಆ ಬಡವನ ಮನೆಗೆ ಬಂದಾಗ ಬ್ಯಾಸ್ಗೆ ಸಿಕ್ಕಾಪಟ್ಟೆ ಒಳಗೆ ಸೆಕಿ, ಪಾಪ ಫ್ಯಾನ್ ಇಲ್ಲ, AC ಇಲ್ಲ, ಎಲ್ಲಿ ಕಾಣಬೇಕು ಅವರು. ಆರಾಮ್ ಹೊರಗೆ ಅಂಗಳದಾಗ ಗಾಳಿ ಇತ್ತು, ಚಲೋ ಗಾಳಿ ಸಬ್ಕೊಂಡು ಆರಾಮ್ ಮಕ್ಕೋಬೇಕಂತ ತಿಳ್ಕೊಂಡು ಹೊರಗೆ ಅಂಗಳದಾಗ ಮಕ್ಕೊಂಡಿದ್ರಂತ.
ಹೊಚ್ಕೊಳಾಕ ಸರಿಯಾಗಿ ರಗ್ಗಗಳಿರ್ಲಿಲ್ಲ, ಹಾಸಿಗೆಗಳಿರ್ಲಿಲ್ಲ ಹಾಸೋದಕ್ಕ. ರಾತ್ರಿ ಮಧ್ಯರಾತ್ರಿ 3 ಗಂಟೆ ಆಗಿತ್ತು. ಅವಾಗ ಒಬ್ಬ ಕಳ್ಳ ಬಂದಂತ ನೋಡ್ರಿ. ಕಳ್ಳತನ ಮಾಡಬೇಕು ಅಂತ ಬಂದ. ಮನೆ ಹೊರಗಡೆ ಮಕ್ಕೊಂಡಾರ, ಬಾಗ್ಲ ತೆಗದ ಇಟ್ಟಾರ. ಬಾಳ ಚಲೋ ಶ್ರೀಮಂತರಿದ್ರು ಅಂದ್ರ ಬಾಗ್ಲ ತೆಗೆದಿಡ್ತಾರೇನ್ರಿ? ಹೊರಗ್ ಮಕ್ಕೊಂಗಿಲ್ಲ ಅವ್ರು. ನೋಡ್ಬೇಕು, ಹೊರಗ ಒಂದ್ 4 ಜನ ವಾಚ್ಮನ್ ಇಟ್ಟು ಒಳಗ್ ಕದ ಹಾಕೊಂಡು ಬಿದ್ದಿರ್ತಾವು. ಯಾಕಂದ್ರ ಭಯ, ಎಲ್ಲಿ ಯಾವಾಗ ಒಂದ್ ಹೊಡ್ಕೊಂಡು ಹೋಗ್ಯಾನ, ನಮ್ಮನ್ನು ಹೊಡೆದು ಹೋಗ್ಯಾನ ಅಂತ ಭಯ ಅವಕ್ಕೆ. ಆದ್ರ ಆ ಮನೆ ಒಳಗೆ ಏನೂ ಇರ್ಲಿಲ್ಲ, ಆರಾಮ ಸಂತೃಪ್ತಿ ಅಂತೂ ಇತ್ತು. ಬಹಳ ಜನ ಇದ್ದವ್ರ ಕಡೆ ತೃಪ್ತಿ ಅನ್ನೋದಿರಲ್ಲ, ಸಂತೃಪ್ತಿ ಅನ್ನೋದಿರಂಗಿಲ್ಲ, ನೆಮ್ಮದಿ ಅನ್ನೋದು ಇರೋದೇ ಇಲ್ಲ. ಆದ್ರೆ ಇಲ್ಲಾರ್ದವ್ರ ಕಡೆ ಅವು ಮೂರು ಇರ್ತಾವು, ಆದ್ರ ದುಡ್ಡು ಒಂದೇ ಇರಂಗಿಲ್ಲ. ಯಾವಾಗ ಹೊರಗೆ ಮಕ್ಕೊಂಡಿದ್ರು ಆರಾಮ್ ಬಡವರು, ಕಳ್ಳತನ ಮಾಡಾಕ ಬಂದ, ಕದ ತೆಗೆದಿದ್ದೇ ಇತ್ತು, ಒಳಗ್ ಹೋದ. ಅವನಿಗೆ ಕಳ್ಳಗ ಹಸು ಆಗಿತ್ತು ಅಂತ್ರಿ ಸಿಕ್ಕಾಪಟ್ಟೆ. ಎಲ್ಲ ಹುಡುಕ್ತಾನ, ಅಲ್ಲಿ ಮ್ಯಾಲ ನೋಡ್ತಾನ, ಟಿಜುರಿ ತೆಗೆದ್ ನೋಡ್ತಾನ, ಎಲ್ಲ ತೆಗೆದು ನೋಡಿದಾಗ ಏನು ಸಿಗೋದೇ ಇಲ್ಲ, ಎಲ್ಲ ಓಪನ್ ಇದ್ದು, ಯಾವ ಒಂದಕ್ಕೂ ಚಾವಿ ಇರ್ಲಿಲ್ಲ. ಹುಡುಕಿ ಹುಡುಕಿ ಅಡಿಗೆ ಮನೆಗೆ ಹೋಗಿ ಸ್ವಲ್ಪ ಉಂಡರ ಹೋಗೋಣ ಅಂತ ಗಂಗಾಳ ಬೋಗಾನಿ ಗೀಗಾನಿ ಎಲ್ಲ ತೆಗೆದ್ ನೋಡ್ತಾನೆ, ಏನು ಒಂದೂ ಇಲ್ಲ. ಅವಾಗ ಅವ ಅಂದ, ಏನ್ ಕಂಬಳಿ ಹೊತ್ಕೊಂಡು ಬಂದಿದ್ನಲ್ರಿ, ಈ ಹೊರಗಿಟ್ಟು ಬಂದಿದ್ದ ಅವ ಕಟ್ಟಿ ಮೇಲೆ, ಆ ಕಂಬಳಿ ಹೊರಗಿಟ್ಟು ಬಂದಿದ್ದ. ಇವ್ ಒಳಗ್ ಹೋಗಿ ಎಲ್ಲ ಹುಡುಕುವಂತ ಸಂದರ್ಭದೊಳಗ ಆ ತಾಯಿ ಎಚ್ಚರ ಇದ್ಲಕ್ಕಿ, ಹೊರಗೆ ಮಕ್ಕೊಂಡಕ್ಕಿ. ಎದ್ದು ಯಾವ ಬಂದಾನಂತ ನೋಡ್ಬೇಕಿಲ್ರಿ ಯಾಕ್ಯಾರ, ಏ ಹೋದ್ರು ಹೋಲ್ ಬಿಡು ಅಂತ ಒಳಗೆ ಏನೂ ಇಲ್ಲದ ಮೇಲೆ ಒಳಗ್ ಹೋಗಿರೋ ನೋಡೋದ್ರ ಏನಾಯ್ತು, ಅವನು ಓಡ್ಸೋದ್ರೊಳಗ ಅರ್ಥರ ಏನಾಯ್ತು ಅಂತ ತಿಳ್ಕೊಂಡು ಆರಾಮ್ ಮಕ್ಕೊಂಡಿದ್ಲಕ್ಕಿ. ಆ ಕಂಬಳಿ ಏನ್ ಕಟ್ಟಿ ಮೇಲೆ ಇಟ್ಟು ಹೋಗಿದ್ದ, ಬಾಳ ಮಧ್ಯರಾತ್ರಿ 3 ಗಂಟೆ ಸ್ವಲ್ಪ ಚಳಿ ಆಗಾಗದಿತ್ತು ಕಾಣ್ತಿದ್ದ. ಆ ಕಂಬಳಿ ತಗೊಂಡು ಹೊಚ್ಕೊಂಡು ಮಕ್ಕೊಂಡ್ಬಿಟ್ಲರಿ. ಯಾವಾಗ ಒಳಗ ಬೋಗಾನಿ ಹುಡ್ಕಾಕತ್ತಿದ್ದ, ಏನು ಸಿಗ್ಲಿಲ್ಲ. ಹೊರಗೆ ಬಂದು ನೋಡ್ತಾನ, ಕಳತನ ಮಾಡಾಕ ಬಂದವನೇ ಕಳತನ ಮಾಡಿಸ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂತಲ್ಲೋ ಮಾರಾಯ ಅಂತ ಆ ಕಂಬಳಿ ನೋಡಿ ಅನ್ಕೊಂಡವ. ಯಾವಾಗ ಕಂಬಳಿ ಹೊಚ್ಕೊಂಡು ಮಕ್ಕೊಂಡಿದ್ಲು ನೋಡಿದ, 1 ಗಂಟೆ ನಿತ್ತ, 4 ಗಂಟೆ ಆಗಿತ್ತು, 5 ಗಂಟೆ ಆಯ್ತು, ಕಂಬಳಿ ತಗೊಂಡು ಹೋಗ್ಬೇಕಂತ ನಿತ್ತಾನವ. ಯಾಕಂದ್ರ ಮುಂದೆ ಹೋಗುವಾಗ ಎಲ್ರು ಸಿಕ್ಕಾಕೊಂಡು ಬಿದ್ರೆ ಹೆಂಗ ಅಂತ ಕಂಬಳಿ ಹೊಚ್ಕೊಂಡು ಹೋಗ್ಬೇಕಂತ ಅವ. ಆದ್ರೆ ಮಸ್ತ್ ಹೊಚ್ಕೊಂಡು ಮಕ್ಕೊಂಡ್ಬಿಟ್ಟಾಳ ಕಂಬಳಿ, ಬಿಡೋಳಾಗ ಹೇಳಕ್ಕೆ. ಆಮೇಲೆ ಇನ್ನೇನು ಹೇಳುವಂತ ಪರಿಸ್ಥಿತಿ ಬಂತು. ಅವಾಗ ಅವ ಅಂದ, ಇನ್ನು ಈಕಿ ಎದ್ಲು ಅಂದ್ರೆ ನನ್ ಗದ್ಲ ಮಾಡಿ ಇಲ್ಲಿ ಸಿಕ್ಕ ಸಿಕ್ಕ ಹಾಕಿಸ್ತಾಳ, ಇನ್ನ ಬೇಡ ಬೇಡ ಅಂತ ತಡಿ ಅಂತ ತಿಳ್ಕೊಂಡು ಹೋಗ್ಬಿಟ್ಟ ಅವ ಓಡಿ.
ಒಬ್ಬ ನೋಡ್ರಿ, ಬಡವ್ರ ಮನೆಗೆ ಹೋದ್ವಿ ಅಂದ್ರ ಆರಾಮ್ ನಿದ್ದಕ್ಕವು, ಆರಾಮ್ ಊಟಕ್ಕವು, ಆರಾಮ್ ನೆಮ್ಮದಿ ಇರ್ತದ. ಅದೇ ಒಬ್ಬ ಶ್ರೀಮಂತರ ಮನೆಗೆ ಹೋದ್ವಿ ಅಂದ್ರ ಚಲೋ ಊಟ ಇರಂಗಿಲ್ಲ. ಒಳಗ ಕರೆದ್ರು ಅಂದ್ರ ಒಳಗ ಏನೂ ಇರಂಗಿಲ್ಲ. ಏನಿರ್ತತ್ರಿ, ಬಹಳ ದೊಡ್ಡ ಐಷಾರಾಮಿ ಮನೆ ಇರ್ತದ, ಬಂಗಾರ ಇರ್ತಾವು. ಆದ್ರ ಬಡವ್ರ ಮನೆ ಒಳಗ ಎಲ್ಲ ಇರ್ತದ, ಆದ್ರೆ ಸಿರಿತನ ಒಂದೇ ಇರಂಗಿಲ್ಲ. ನೋಡ್ರಿ, ನನಗ ಆಶ್ಚರ್ಯ ಆಗಿದ್ದು ಏನು ಅಂದ್ರ, ಶ್ರೀಮಂತರು ಬಹಳ ಚಲೋ ಪಿಜ್ಜಾ ಈ ಆರ್ಡರ್ ಮಾಡಿ ಬಹಳ ಚಲೋ ತಂದು ವೆರೈಟಿ ವೆರೈಟಿ ತಿನಿಸುಗಳನ್ನ ತಿಂತಾರ ಅವರು. ಆದ್ರ ಬಡವರು ಅವತ್ತು ಬಿಸಿ ಮಾಡಿ ಮಸ್ತ್ ಅವತ್ತಿಂದ ಅವತ್ತ ಊಟ ಮಾಡಿ ಸಂತೃಪ್ತಿಯಾಗಿರ್ತಾರ. ಫ್ರಿಜ್ ಒಳಗ 4 ದಿನ ಇಟ್ಟು ಉಣ್ಣುವಂತ ಶ್ರೀಮಂತರು ಅದೇ ಮಡಿಕಿ ಗಡಿಗೆ ಒಳಗ ಮಾಡಿ ಮಸ್ತ್ ಒಡೆದು ಆರಾಮ ಕಾಯಕವನ್ನು ಮಾಡುವಂತ ಬಡವರು. ವ್ಯತ್ಯಾಸಗಳು ಭಾಳ ಅದಾವ ನೋಡ್ರಿ. ಬಡವ್ರ ಮನೆಗೆ ಹೋದ್ವಿ ಅಂದ್ರ, ಒಂದು ಹಳ್ಳಿಗೆ ಹೋದ್ವಿ ಅಂದ್ರ ನಮ್ಮನ್ನ ಬಹಳ ಚಲೋ ಸ್ವಾಗತ ಮಾಡೋರು ಅದಾರ, ಬರ್ರಿ ಕೂಡ್ರಿ. ಅದ ಒಬ್ಬ ಶ್ರೀಮಂತರ ಏರಿಯಾಕ್ ಹೋದ್ವಿ ಅಂದ್ರ ಬರೇ ಬಾಗ್ಲ ಹಾಕೊಂಡಿರ್ತಾರ ಹೊರತಾಗಿ ಯಾರೊಬ್ಬರನ್ನು ಕರೆಯಂಗಿಲ್ಲ ಅವ್ರು. ಆದ್ರ ನೋಡ್ರಿ, ಸಿದ್ಧಾರೂಢರು ಮಲಗಿರುವಂತ ಸಂದರ್ಭದೊಳಗ ಏನೂ ಸಿಗ್ಲಿಲ್ಲ. ಆದ್ರೆ ಸಿದ್ಧಾರೂಢರು ಆರಾಮ್ ನಿದ್ದೆ ಮಾಡಾಕತ್ತಿದ್ರಂತ. ಒಬ್ಬ ರಾಜ ಕೇಳಿದಂತ, ತಮ್ಮ ಅರಮನೆ ಒಳಗ ಕೆಲಸ ಮಾಡುವಂತ ಸೇವಕ ಆಳಗ ಕೇಳಿದಂತ, ಏನೋ ಮನುಷ್ಯ, ನನಗ ರಾತ್ರಿ 1 ಗಂಟೆ ಆದ್ರು 2 ಗಂಟೆ ಆದ್ರೂ ಬರೇ ನಿದ್ದೆ ಬರಂಗಿಲ್ಲ, ಬರೇ ಚಿಂತಿ ಒಳಗ ಇರ್ತೀನಿ. ಅದು 1 ಗಂಟೆಗೆ ಮಕ್ಕೊಂಡೆ ಅಂದ್ರೆ ಬೆಳಿಗ್ಗೆ 6 ಗಂಟೆಗೆ ಮತ್ತ ಅದು ಇದು ಟೆನ್ಷನ್ ಒಳಗೆ ಎದ್ದು ಹೊರಗೆ ಓಡಿ ಹೋಗ್ಬಿಡ್ತೀನಿ. ಆದ್ರೆ ಸರಿಯಾಗಿ ನಿದ್ದೆನ ಆಗಂಗಿಲ್ಲ ಅಂದ. ಅವಾಗ ಆಳ ಮನುಷ್ಯ ದಿನಾ ಕೆಲಸ ಮಾಡುವಂತ ಮಸ್ತ್ ತೃಪ್ತಿಯಿಂದ ಉಂಡು ಅಲ್ಲೇ ಒಂದು ಎಲ್ಲಿ ಸಿಗ್ತದ ಜಾಗ ಅಲ್ಲಿ ಆರಾಮ ಮಕ್ಕೊಂಡು ಬಿಡೋ ಅಂತ. ಅವಾಗ ಕರ್ದಂತ ರಾಜ, ಏ ಬಾಯಿಲಿ, ಈ ಆರಾಮ ಮಲ್ಕೊಳ್ಳೋಕ ಏನಾದ್ರೂ ನಿನ್ ಕಡೆ ಔಷಧಿ ಐತೇನಂತ ಕೇಳಿದ. ಆರಾಮ್ ನಿದ್ದೆ ಮಾಡ್ತೀಯಲ್ಲ, ಎಲ್ಲಿ ಬೇಕಲ್ಲಿ ಆರಾಮ್ ಬಾಚ್ಕೋತೀಯಲ್ಲ, ಇದಕ್ಕೆ ಏನಾದ್ರೂ ಔಷಧಿ ಐತೇನು, ಗುಳಿಗೆ ಐತೇನು, ಇಂಜೆಕ್ಷನ್ ಐತೇನು, ಇದ್ರ ಕೊಡಪ ಪುಣ್ಯ ಬರ್ತದ ಅಂದ. ನಿನಗೇನು ಬೇಕು ಹೇಳ, ಅದನ್ನ ಕೊಡ್ತೀನಿ. ಅವಾಗ ಅವ ಅಂದ, ಏನಿಲ್ರಿ ರಾಜರ, ನನ್ನ ಕಡೆ ಉಪಾಯ ಐತ, ಆ ಉಪಾಯ ಮಾಡಿದ್ರೆ ನೀವು ಆರಾಮ ಮಕ್ಕೋತೀರಿ ಅಂದ. ಏನದ? ರಾಜರನ್ನ ಆ ಏನು ರಾಜ ವೈಭವದೊಳಗ ಬಟ್ಟೆಗಳಿದ್ವು ಅಲ್ಲ, ಆ ಬಟ್ಟೆ ಬಿಚ್ಚಿಸಿ ಒಂದು ಸಾದಾ ಉಡುಗೆಯನ್ನ ತೊಡಸ್ತಾನ. ಸಾದಾ ಉಡುಗೆ ಹಾಕಿಸಿ ಕೈ ಹಿಡ್ಕೊಂಡು ಹೊಲಕ್ ಕರ್ಕೊಂಡು ಹೋಗ್ತಾನ. ತನ್ನ ಹೊಲಕ್ ಕರ್ಕೊಂಡು ಹೋಗಿ ಅದೇನು ಕಸ ಗಿಸ ಕಿತ್ತುದಿತ್ತು, ಸಣಕಿಯಿಂದ ಹಡ್ಡೋದಿತ್ತು, ಗುದ್ಲಿಯಿಂದ ಎಲ್ಲ ಆಳ ತೆಗೆಯೋದಿತ್ತು, ಅದನ್ನೆಲ್ಲ ರಾಜರ ಕಡೆ ಮಾಡ್ಸಕತ್ತ ನೋಡ್ರಿ.
ರಾಜರ ಇದನ್ನ ಮಾಡ್ರಿ. ಅವಾಗ ರಾಜ ಎಂದೂ ಮಾಡಿದವ ಅಲ್ಲ, ಆದ್ರ ನಿದ್ದೆ ಹಂಗ ಬರ್ತದ ನೋಡ್ಬೇಕಾಗಿತ್ತ. ಯಾವಾಗ ಎಲ್ಲ ಕೆಲಸ ಮಾಡಕತ್ತ ಮಧ್ಯಾಹ್ನ ಮನೆಯಿಂದ ಊಟ ತಂದ, ಮಸ್ತ್ ಅದು ಊಟ ಏನಂತಿರೋದು. ರಾಜ ಒಂದು ದಿನ ಅಂತ ಮೃಷ್ಟಾನ್ನ ಭೋಜನ ಉಂಡೇ ಇಲ್ಲ. ಅರಮನೆ ಒಳಗ ಬಹಳ ಚಲೋ ಚಲೋ ಊಟ ಉಂತಿದ್ದ. ಆದ್ರ ಮಸ್ತ್ ರೊಟ್ಟಿ, ಬಿಳಿಜಾಳ ರೊಟ್ಟಿ, ಅದ್ರ ಮ್ಯಾಲ ಒಂದು ಸ್ವಲ್ಪ ಮೊಸರು, ಚಟ್ನಿ, ಪಲ್ಯ, ಒಂದು ಅಲ್ಲೇ ಉಳ್ಳಾಗಡ್ಡಿ ಕಿತ್ಕೊಂಡು ತಂದ ರಾಜರನ್ನ ಅಲ್ಲೇ ಗಿಡದ ಕೆಳಗ ಕೂಡಿಸಿ ಮಸ್ತ್ ಊಟ ಮಾಡ್ಸಕತ್ತ. ಊಟ ಮಾಡಿಸಿ ಅವಾಗ ರಾಜ ಅಂದ, ಇಷ್ಟ ಏನಂದ ರಾಜರ, ನೀವು ಸುಮ್ಮ ಉಂಡ್ರಿ ಅಂದ. ರಾಜ ಮಸ್ತ್ ಊಟ ಉಂಡ. ಊಟ ಉಂಡು ಆಮೇಲೆ ಒಂದ್ ಅರ್ಧ ಗಂಟೆ ಆಗನ ಮತ್ತೆ ಕೆಲ್ಸಕ್ಕೆ ಹಚ್ಚಿದ ನೋಡ್ರಿ. ಮಾಡ್ರಿ ರಾಜರ ಕೆಲಸ ಮಾಡ್ರಿ. ಮತ್ತ ಸಾಯಂಕಾಲ 5, 5:30, 6 ಗಂಟೆ ಆಯ್ತು. ರಾಜ ಅಂದ, ನಾನು ಬಹಳ ಸುಸ್ತಾಗತ್ತಪ್ಪ. ಆಯ್ತ್ರಿ ರಾಜರ, ಇನ್ನಡ್ರಿ ಹೋಗೋಣ. ರಾಜರನ್ನ ಎಲ್ಲ ಕೈ ಕಾಲೆಲ್ಲ ತಳಿಸಿ ಅರಮನೆಗೆ ಕರ್ಕೊಂಡು ಹೋದ. ಅರಮನೆಗೆ ಕರ್ಕೊಂಡು ಹೋಗಿ ರಾಜ ಹಿಂಗ ಕೂಡುದ್ರೊಳಗ ಮಂಚದ ಮೇಲೆ ಹಿಂಗ ನಿದ್ದಿಗೆ ಹೋಗ್ಬಿಟ್ನಂತ ನೋಡ್ರಿ. ಕೊಂದಲೇ ನಿದ್ದಿಗೆ ಹೋಗ್ಬಿಟ್ಟ. ಅವಾಗ ಒಂದ್ ತಾಸ್ ನೋಡಿದ, 2 ತಾಸ್ ನೋಡಿದ, 7 ಗಂಟೆಯಿಂದ 11 ಗಂಟೆವರೆಗೂ ಮಲ್ಕೊಂಡಾನ್ ರಾಜ. ಆಮೇಲೆ ಎದ್ದ ಮ್ಯಾಲ ನೋಡಿ ಕೇಳ್ತಾನಂತ ಆಳ ಮನುಷ್ಯ, ಏನ್ರಿ ರಾಜರ ನಿದ್ದೆ ಔಷಧಿ ಸಿಕ್ತೇನ್ರಿ ನಿಮಗ? ಅವಾಗ ಅವ ಅಂದ, ರಾಜ ಇದ ಏನಪ್ಪ ನಿದ್ದೆ ಔಷಧಿ ಅಂದ. ಓ ಹಂಗಿದ್ರ ನಾ ಈ ಅರಮನೆ ಬಿಟ್ಟು ದುಡ್ದಾಗ, ಕೆಲಸ ಮಾಡಿದಾಗ, ನನ್ನ ದೈಹಿಕವಾಗಿ ದುಡ್ದಾಗ ಅವಾಗ ನೆಮ್ಮದಿಯ ನಿದ್ದೆ ಸಿಗ್ತದ ಅಂತ ರಾಜ ಕಂಡುಕೊಂಡ ಅಂತ. ಬಹಳ ಜನ ಅಂತಾರ ನೋಡ್ರಿ, ಅಪ್ಪರ ಮನೆ ಒಳಗ ಆರಾಮ್ ಇರ್ತೀವಿ, ಆದ್ರೆ ನಿದ್ದೆ ಬರಂಗಿಲ್ಲ, ದುಡಿಬೇಕು. ಈಗಿನ ಕೆಲಸ ಹೆಂಗಾಗ್ಯಾವ ಅಂದ್ರ ಬಹಳ ಜನ ಕೆಲಸ ಕಂಪ್ಯೂಟರ್ ಮುಂದೆ ಬಹಳ ಜನದ ಕೆಲಸ ಆಗ್ಯಾವ. ಬಹಳ ಜನರ ಕೆಲಸ ಬರೇ ಫೋನ್ ಒಳಗ ಆಗ್ಯಾವ. ಈಗ ಬರೇ ಫೋನ್ ಒತ್ತಾಡೋದು, ಕಂಪ್ಯೂಟರ್ ಮುಂದೆ ಕೂಡೋದು, ಟಿವಿ ನೋಡೋದು, ಹೆಂಗರ ದಿನವನ್ನ ಕಳೆಯೋದು. ಇನ್ನೂ ಬಹಳ ಜನ ಅವ್ರು ಮುಂದುವರೆದು ಅವರು ಕಟ್ಟಿ ಮ್ಯಾಲ ಕೂಡು ಅವೊಂದು ಕಂಪ್ನಿ ಆಗ್ಯಾವ್ರಿ ಈಗ. ಅವ್ರ ಕೆಲಸ ಅಂತೂ ಅದ ದಗದಂತ್ರಿ. ಕಟ್ಟಿ ಮ್ಯಾಲ ದಿನ ಸಾಯಂಕಾಲ ಕೂಡೋದು. ಅಲ್ಲಿ ಕಟ್ಟಿ ಮ್ಯಾಲ ಕುಂತ್ರ ನಾನೊಂದ್ ಹಂಗ ಕೋಲಾರದಾಗ ಕೇಳ್ದೆ, ಕಟ್ಟಿ ಮ್ಯಾಲ ಒಂದ್ 4 ಜನ ಕುಂತಿರ್ತೀವ್ರಿ ಅಪ್ಪರ, ಬೆಳಗ್ಗೆ ನ್ಯೂಸ್ ಪೇಪರ್ ಓದೋದು ಬ್ಯಾಡ್ರಿ ಅಂದ್ರು ಅವ್ರು. ಯಾಕ್ರಿ ಅಂದೇನ, ಇಡೀ ಊರಾನ ಸುದ್ದಿನ ಅಲ್ಲಿ ಕಟ್ಟಿ ಮ್ಯಾಲ ತಗೊಂಡ್ಬರ್ತಾರ್ರಿ, ಮತ್ತ್ಯಾಕ್ ನ್ಯೂಸ್ ಪೇಪರ್ ಓದ್ಬೇಕ್ರಿ ಅಂದ್ರು. ಹೆಂಗ ಪರಿಸ್ಥಿತಿ ಆಗೈತ್ರಿ ನಮ್ದು. ಆದ್ರ ನೋಡ್ರಿ, ಸಿದ್ಧರು ಮಲ್ಕೊಂಡ ಜಾಗದೊಳಗ ಆರಾಮ್ ಮಲ್ಕೊಂಡಿದ್ರಂತ. ಯಾಕಂದ್ರ ಅಡ್ಡಾಡ್ತಿದ್ರು, ಕಾಯಕ ಮಾಡ್ತಿದ್ರು. ಏನ ದುಡಿದಿರುವಂತ ಒಂದ್ 4-6 ಕಾಸು ಬರ್ತಿತ್ತು, ಅದನ್ನ ತಗೊಂಡ್ ಹೋಗ್ತಿರ್ಲಿಲ್ಲ ಅಂತವ್ರು ಸಿದ್ಧಾರೂಢರು. ಹಂಗ ಮುಂದೆ ತಿರ್ಗಾಡ್ಕೊಂತ ತಿರ್ಗಾಡ್ಕೊಂತ ಒಂದು ಕಟಕ ಪ್ರಾಂತ ಅನ್ನುವಂತ ಒಂದು ಕಾಡಿನೊಳಗ ಪ್ರವೇಶವನ್ನ ಮಾಡ್ತಾರ.
ಯಾವಾಗ ಕಟಕ ಪ್ರಾಂತವನ್ನ ಪ್ರವೇಶವನ್ನ ಮಾಡಿದ್ರು, ಅವಾಗ ಸಿದ್ಧಾರೂಢರಿಗೆ ಸ್ವಲ್ಪ ಆ ಜಾಗ ಕಷ್ಟ ಅನ್ಸಕತ್ತಂತ. ಆದ್ರೆ ಸಿದ್ಧಾರೂಢರು ಯಾವುದಕ್ಕೂ ಹೆದರಿದವರಲ್ಲ. ನಾಳೆ ಬಪ್ಪದು ನಮಗಿಂದೆ ಬರಲಿ, ಹಿಂದೆ ಬರುವುದು ನಮಗೀಗಲೇ ಬರಲಿ, ಆಗ ಈಗ ಎನ್ನದಿರು ಚನ್ನ ಮಲ್ಲಿಕಾರ್ಜುನ ಎನ್ನುವ ಹಾಗೆ ಸಿದ್ಧಾರೂಢರು ಆ ಏನ ಕಾಡಿನೊಳಗ ಪ್ರವೇಶವನ್ನು ಮಾಡ್ತಾರ. ಅಲ್ಲೊಂದು ಬಹಳ ದೊಡ್ಡದಾಗಿರುವಂತ ಜನಾಂಗ ಅದು. ಒಬ್ರೊಬ್ರು ಮನುಷ್ಯರನ್ನು ನೋಡಿದ್ರ ಆ ದೆವ್ವಗಳ ಕಣ್ಣಂಗ್ ಕಾಣ್ತಿದ್ದು. ಯಾವಾಗ ಒಳಗೆ ಹೋಗಿ ಸಿಕ್ಕಾಕೊಂಡು ಬಿದ್ರು ಸಿದ್ಧಾರೂಢರು, ಅವರೆಲ್ಲ ಹಿಂಗ ಮುತ್ಕೊಂಡು ಬಿಡ್ತಾರ. ಯಾಕಂದ್ರ ತಮ್ಮ ಪ್ರಾಂತ್ಯದೊಳಗ ಯಾರ ಬಂದ್ರು ಕೂಡ ನಮ್ಮನ್ನ ಕಳತನ ಮಾಡಕ ಬಂದಾರ, ನಮ್ಮನ್ನ ದೋಚಿಕೊಂಡು ಹೋಗಾಕ ಬಂದಾರ ಅಂತ ತಿಳ್ಕೊತಿದ್ರು ಅವ್ರು. ಯಾವಾಗ ಸಿದ್ಧಾರೂಢರು ಒಂದು ಕೋಪೀನವನ್ನ ಧರಿಸಿಕೊಂಡು ಮೈ ಮೇಲೆ ಬಟ್ಟಿಲ್ಲಾರ್ದಂಗ ಆ ಪ್ರವೇಶ ಕಾಡಿನೊಳಗ ಪ್ರವೇಶವನ್ನ ಮಾಡ್ತಾರ. ಸಿದ್ಧಾರೂಢರನ್ನ ಹಿಂಗ ಮುತ್ತಿಕೊಂಡು ಮ್ಯಾಲೆ ಎತ್ಕೊಂಡು ಎಳ್ಕೊಂಡು ದರ ದರ ಅಂತ ಹೋಗ್ತಾರ. ಯಾವಾಗ ಸಿದ್ಧಾರೂಢರನ್ನ ಎಳ್ಕೊಂಡು ಹೋದ್ರು, ಸಿದ್ಧಾರೂಢರು ಏನೂ ಮಾತಾಡ್ಲಿಲ್ಲ. ಒಂದು ಕಂಬಕ್ಕೆ ಕಟ್ಟತಾರ, ಹಗ್ಗವನ್ನು ಬಿಗಿತಾರ, ಕೈ ಕಾಲುಗಳಿಗೆ ಹಗ್ಗವನ್ನು ಬಿಗದು ಈತನನ್ನ ಕೊಲೆ ಮಾಡ್ಬೇಕಂತ ಆ ಎಲ್ಲ ಜನಾಂಗದವರು. ನೋಡ್ರಿ ಸಿದ್ಧಾರೂಢರು ಎಲ್ಲಿ ಹೋಗಿ ಸಿಕ್ಕಾಕೊಂಡು ಬಿದ್ದಾರ. ಇನ್ನೇನು ಈತನನ್ನ ಕೊಲೆ ಮಾಡಬೇಕು ಅಂದಾಗೂ ಸಿದ್ಧಾರೂಢರ ಮುಖದೊಳಗ ನಗು ಇತ್ತಂತ. ಯಾಕಂದ್ರೆ ಸಿದ್ಧಾರೂಢರು ಬಹಳ ಚಲೋ ಅರಿತುಕೊಂಡಿದ್ರು, ಆ ದೇವನ ಇಚ್ಛೆ ಆಗ್ಲಾರ್ದ ನನ್ನ ಸಾವು ಬರಂಗಿಲ್ಲ ಅಂತ ಅನ್ಕೊಂಡಿದ್ರು ಅವ್ರು. ಅಂತ ಸಂದರ್ಭ ನೋಡಿರ್ಬೇಕಾದ್ರೆ ನೀವು ಒಂದು ಯಾವ್ದೋ ದೂರದ ಪ್ರಯಾಣದೊಳಗಿದ್ದಿರ್ತೀರಿ. ದೂರದ ಪ್ರಯಾಣದೊಳಗ ನಿಮ್ಮ ಜೊತೆಗಿದ್ದಾಗ 4 ಜನ ಸತ್ತು ಹೋಗಿರ್ತಾರೆ, ನೀವು ಒಬ್ರ ಬದುಕಿರ್ತೀರಿ. ಯಾಕಂದ್ರೆ ದೇವನ ಇಚ್ಛೆ ನಿಮಗಿನ್ನೂ ಆಯುಷ್ಯ ಐತ ಅಂತ. ಏನ್ರಿ ಬಾಲಕ ಅವನ ಮ್ಯಾಲ ಗಾಲಿ ಆದ್ರೂ ಕೂಡ ಅವ ಸಾಯಲಿಲ್ಲ, ಬದುಕಿದ ಅಂತೀವಿ. ಅವ ಇನ್ನೂ ಭವಿಷ್ಯದೊಳಗ ಆಯುಷ್ಯ ಐತ ಅಂತ. ಹೆಂಗ ಸಿದ್ಧಾರೂಢರು ಅನ್ಕೊಂಡಿದ್ರು, ಆ ದೇವನ ಲೀಲೆಯನ್ನ ಬಲ್ಲವರಾರು, ಆಗಿದ್ದಾಗಲಿ ಶಿವನ ಇಚ್ಛೆ ಅಂತ ತಿಳ್ಕೊಂಡು ಕೈಯೆಲ್ಲ ಕಟ್ಟಿದ್ರು. ಬಾಣಗಳನ್ನ ಕೈ ಒಳಗೆ ಹಿಡ್ಕೊಂಡು ಸಿದ್ಧಾರೂಢರ ಮೇಲೆ ಪ್ರಯೋಗ ಮಾಡಬೇಕು ಅಂತ ಒಂದು ಕಡೆ ನಾಯಿಗಳನ್ನ ಅಗ್ನಿ ಬಂಧನ ಮಾಡಿದ್ರು ನೋಡ್ರಿ. 4 ದಿಕ್ಕುಗಳನ್ನ ಬಂಧನ ಮಾಡಿದ್ರು. ಒಂದ್ ಕಡೆ ನಾಯಿ, ಒಂದ್ ಕಡೆ ಅಗ್ನಿ, ಮತ್ತೊಂದು ಕಡೆ ಬಲೆಯನ್ನ. 3 ಕಡೆ ಬಲೆ, ನಾಯಿ, ಅಗ್ನಿಗಳ ಮಧ್ಯದೊಳಗ 4ನೇ ದಿಕ್ಕಿನೊಳಗ ಬಾಣಗಳನ್ನ ಹಿಡ್ಕೊಂಡು ಸಿದ್ಧಾರೂಢರ ಮೇಲೆ ಬಿಡಾಕತ್ತಾರಂತ. ಸಿದ್ಧಾರೂಢರು ಅವಾಗೂ ಕೂಡ ಹೆದರ್ಲಿಲ್ಲ.
ಸಿದ್ಧಾರೂಢರ ಮೇಲೆ ಇನ್ನೇನು ಬಿಡಬೇಕು ಅನ್ನೋದ್ರೊಳಗಾಗಿ ಜೋರಾದ ಗಾಳಿ ಬೀಸಾಕತ್ತಂತ, ಜೋರಾಗಿ ಸಿಡ್ಲುಗಳ ಬಡ್ಯಾಕತ್ತು ಅಂತ. ಒಂದ್ ಕಡೆ ಗಾಳಿ ಹೆಂಗ ಬೀಸಾಕತ್ತಿತ್ತು ಅಂದ್ರ ಅವರು ಹಿಡಿದಿರುವಂತ ಬಾಣಗಳು ಹೆಂಗ ತಿರ್ಗಾಕತ್ತು ಅಂತ ನೋಡ್ರಿ, ತಿರ್ಗಾಕತ್ತು ಅಂತ. ಅವಾಗ ಸಿದ್ಧಾರೂಢರ ಮುಖದೊಳಗ ಅವಾಗರ ದುಃಖ ಬರ್ಬೇಕಲ್ರಿ. ಅವಾಗ ಏನಿಲ್ಲ, ಹೆಂಗಿದ್ರ ಹಂಗ ಶಾಂತ ಸ್ವರೂಪದೊಳಗ ನಿಂತಿದ್ರಂತ. ಜೋರಾಗಿ ಬಾಣವನ್ನ ಬಿಟ್ರು. ಆ ಸಿಡಿಲು ಗಾಳಿಗಳ ಮಧ್ಯದೊಳಗ ಬಾಣಗಳ ಸಿಕ್ಕಿಕೊಂಡು ಏನ ನಾಯಿಗಳ ನಿಂತಿದ್ವಲ್ಲ, ನಾಯಿಗಳ ಮೇಲೆ ಬಿದ್ದು ಅಂತ ನಾಯಿಗಳೆಲ್ಲ ಸತ್ತು ಹೋದು. ಮತ್ತೊಂದು ಕಡೆ ಜೋರಾಗಿ ಸಿಡ್ಲು ಮಳೆಯನ್ನ ಪ್ರಾರಂಭ ಆಗಿ ಆ ಮಳೆಯಿಂದ ಅಗ್ನಿ ಆರಿ ಹೋಗಿಬಿಡ್ತದ, ಬಲೆ ಎಲ್ಲ ಬೇರೆ ಕಡೆ ಹೋಗಿಬಿಡ್ತದ. ಅವ್ರು ಅನ್ಕೊಳ್ತಾರ, ಜೋರಾಗಿ ಮಳೆ ಬರಾಕತ್ತೈತ, ಸಿಡ್ಲು ಹೊಡ್ಯಾಕತ್ತೈತ, ಇದರ ಮಧ್ಯದೊಳಗ ನಾವು ಸಿಕ್ಕಾಕೊಂಡ ಸಾಯೋದು ಬೇಡ ಅಂತ ತಿಳ್ಕೊಂಡು ಎಲ್ಲರೂ ಓಡಿ ಹೋಗ್ಬಿಟ್ರು ನೋಡ್ರಿ. ಇದಕ್ಕೆ ನೀವು ಉತ್ತರ ಏನ್ ಕೊಡ್ತೀರಿ? ದೇವರು ನಮ್ಮನ್ನು ಬದುಕಿಸ್ಲಿಕ್ಕೆ ಯಾವ ರೂಪದೊಳಗ ಬರ್ತಾನಂತ ಹೇಳೋಕ ಬರಂಗಿಲ್ಲ. ನಾವ್ ಅನ್ನಾಕತ್ತಿರ್ತೀರಿ, ಒಬ್ಬ ಗುಡಿ ಪೂಜಾರಿ ಅಂದಂತ, ಬಹಳ ಚಲೋ ಊರೊಳಗ ಪ್ರಳಯ ಆಗಿತ್ತು, ದೇವರು ನಮ್ಮನ್ನ ಕಾಪಾಡ್ತಾನ ಅಂತ ಅವನು ಭರವಸೆ. ನಾ 12 ವರ್ಷ ದೇವರ ಪೂಜೆ ಮಾಡೀನಿ, ಎಂತ ಮಳಿನ ಬರ್ಲಿ ಎಂತ ಪ್ರವಾಹ ಬರ್ಲಿ ಅದ್ರೊಳಗ ಮುಳುಗಿದ್ರು ಕೂಡ ದೇವ್ರು ನನ್ನನ್ನು ಕಾಪಾಡ್ತಾನ ಅಂತ ಅವ. ಅವಾಗ ಊರೆಲ್ಲ ಮುಳುಗ್ತಂತ ಪ್ರವಾಹ ಆಗಿ ಮುಳುಗಿದ ಮ್ಯಾಲ ಗುಡಿ ಪೂಜಾರಿ ಗುಡಿ ಒಳಗ ಇದ್ದ. ಮ್ಯಾಲ ಹೋಗಿ ಕಟ್ಟಿ ಮ್ಯಾಲ ನಿತ್ತ. ಅವಾಗ ಬೋಟ್ಗಳು ಬಂದು ಬಾರೋ ಕರ್ಕೊಂಡು ಹೋಗ್ತೀವಿ. ಅವಾಗ ಅಂದ ಅವ ಬೋಟಿಗೆ, ಬೋಟ್ ಮ್ಯಾನಿಗೆ ಅಂದ, ಏ ಹೇ ನಾ ಬರಂಗಿಲ್ಲ, ನನಗ ದೇವರು 12 ವರ್ಷ ದೇವ್ರ ಪೂಜೆ ಮಾಡೀನಿ, ತಪಸ್ಸು ಮಾಡೀನಿ, ದೇವ್ರು ಬಂದು ನನ್ನನ್ನು ಕರ್ಕೊಂಡು ಹೊಕ್ಕಾನ ಅಂದ ಅವ. ಅವಾಗ ಆಯ್ತ ಅಂತ ಹೋದ್ರು ಅವ್ರ ಪಾಪ, ಏನ್ ಮಾಡಕ್ ಬರ್ತದ. ಆಮೇಲೆ ಎಲ್ಲ ಗುಡಿ ಮುಳುಗ್ತು, ಮ್ಯಾಲ ಹೋಗಿ ಗೋಪುರ ಮ್ಯಾಲ ನಿತ್ತ. ಅವಾಗ ಅವನಿಗೆ ಭರವಸೆ, ದೇವ್ರು ಬಂದ ನನ್ನನ್ನು ಕಾಪಾಡ್ಕೊಂಡು ಹೋಗ್ಕಾನ. ಮ್ಯಾಲ ಹೋಗಿ ನಿಂತ ಮ್ಯಾಲ ಹೆಲಿಕಾಪ್ಟರ್ ಕಳಿಸಿದ್ರು, ಏ ಹಗ್ಗ ಹಿಡ್ಕೋ ಬಾ, ರಕ್ಷಣೆ ಮಾಡ್ತೀವಿ ಅಂದ್ರು. ಅವಾಗ ಕೂಡ ವಲ್ಲಂದ, ಏಹೇ ನನಗೆ ದೇವ್ರ ಅದಾನ, 12 ವರ್ಷ ದೇವ್ರ ಪೂಜೆ ಮಾಡೀನಿ, ದೇವ್ರ ನನ್ನನ್ನು ಬಂದು ಕರ್ಕೊಂಡು ಹೋಗ್ಕಾನ ಅಂದ. ಬೋಟ್ ಬಂದ್ರು ಹೋಗ್ಲಿಲ್ಲ, ಹೆಲಿಕಾಪ್ಟರ್ ಬಂದ್ರು ಹೋಗ್ಲಿಲ್ಲ.
ಅವಾಗ ಇನ್ನೇನು ನೀರು ಏರಾಕತ್ತು, ಮುಳುಗಾಕತ್ತ, ಮೂಗಿಗೆ ಬಂತು. ಇನ್ನೇನು ಸಾಯುವಂತ ಪರಿಸ್ಥಿತಿ ಒಳಗ ದೇವರನ್ನ ಬಹಳ ದುಃಖದೊಳಗ ಹರಿತವಾಗಿರುವಂತ ಮಾತಿನೊಳಗ ದೇವರ ನಿಂದನೆ ಮಾಡಿ ದೇವರನ್ನ ಬೈಯಾಕತ್ತ ಅಂತ. ಏನೋ ದೇವರ, ಎಟ್ಟ ನಿನ್ನನ್ನ ನಾನು ರಕ್ಷಣೆ ಮಾಡೀನಿ, ಎಂತೆಂಥವ್ರು ಕಟಕರು ಬಂದ್ರು ಕೂಡ ನಿನ್ನ ದೇವಸ್ಥಾನವನ್ನ ರಕ್ಷಣೆ ಮಾಡೀನಿ, ಆದ್ರೂ ಕೂಡ ನನ್ನನ್ನು ಕಾಪಾಡೋಲಾಗಿಯಲ್ಲೋ. ಅವಾಗ ದೇವ್ರು ಹೇಳಿದ್ನಂತ, ಯಾವುದೋ ಒಂದು ವಾಣಿಯ ಮುಖಾಂತರ ದೇವ್ರು ಹೇಳಿದ್ನಂತ, ಏ ಮನುಷ್ಯ ಇಲ್ಲಿ ತಿಳ್ಕೊ, ಒಂದೇ ಸಲ ನಿನ್ನನ್ನು ಕರ್ಕೊಂಡು ಹೋಗ್ಬೇಕಂತ ಬೋಟ್ ಕಳಿಸಿದೆ, ಅವಾಗ ನೀ ಬರ್ಲಿಲ್ಲ. ಎರಡನೇ ಸಲ ನಿನ್ನ ಕರ್ಕೊಂಡು ಹೋಗ್ಬೇಕಂತ ಹೆಲಿಕಾಪ್ಟರ್ ಕಳಿಸಿದೆ, ಅವಾಗೂ ಬರ್ಲಿಲ್ಲ ನೀನು. ಮತ್ತ ಮೂರನೇ ಸಲ ನನಗೂ ಮಿಕ್ಕಿ ಸಾಯಲಿ ಬಿಡ ಮಗ ಅಂತ ಸುಮ್ಬಿಟ್ಟೆ ಅಂದ ಅವ್ ದೇವ್ರು. ಅದಕ್ಕಾಗಿ ದೇವರು ಯಾವ್ಯಾವ ಬರೀ ವೀರಶೈವ ಲಿಂಗಾಯತ ಅನ್ನೋ ಲೈಸೆನ್ಸ್ ಇಟ್ಕೊಂಡು ಅಡ್ಡಾಡಕತ್ತೀವ್ರು ನಾವು. ಗಣ್ಣ ಲಿಂಗನ ಇಲ್ಲ. ಲಿಂಗ ಯಾವ ಜಾತಿಯ ಸೂಚಕವಲ್ಲ. ರುದ್ರಾಕ್ಷಿ ಯಾವ ಜಾತಿಯ ಸೂಚಕವಲ್ಲ. ವಿಭೂತಿ ಯಾವ ಜಾತಿಯ ಸೂಚಕವಲ್ಲ. ವಿಭೂತಿ ಹಣೆಗೆ ಧರಿಸೋದ್ರಿಂದ ನಮ್ಮ ಹಣೆ ಬರಹ ಚೇಂಜ್ ಮಾಡ್ತದಂತ, ಬದಲು ಮಾಡ್ತದಂತ. ಭಾಳ ಜನ ಹಿರಿಯರು ಅನ್ನಕತ್ತಿರ್ತಾರ ನೋಡ್ರಿ, ಸಣ್ಣ ಮಗು ಕಿರಿಕಿರಿ ಮಾಡಕತ್ತಿತ್ತು ಅಂದ್ರೆ ಅದಕ್ಕೆ ಹಣೆಗೆ ವಿಭೂತಿ ಹಚ್ಚುತ್ತಾರ. ಹಣೆಗೆ ವಿಭೂತಿ ಹಚ್ಚಿ ಸ್ವಲ್ಪ ನಾಲಿಗೆಗೆ ಸವರಿದ್ರು ಅಂದ್ರೆ ಆ ಮಗು ಸುಮ್ಮ ಮಕ್ಕೋತಿತ್ತದು. ಆ ವಿಭೂತಿಗೆ ಅಷ್ಟು ದೊಡ್ಡ ಕಿಮ್ಮತ್ತೈತಂತ. ಒಬ್ಬ ವಿದೇಶಿಗ ಇಲ್ಲೇ ಶಿವಯೋಗ ಮಂದಿರಕ್ಕೆ ಬಂದಿದ್ದ. ಶಿವಯೋಗ ಮಂದಿರಕ್ಕೆ ಬಂದು ಒಂದ ನಾಲ್ಕು ವಿಭೂತಿ ಕೊಡ್ರಿ ಅಂತ ತೆಗೆದುಕೊಂಡ. ಒಂದ ನಾಲ್ಕು ವಿಭೂತಿ ಕೈ ಒಳಗ ತೆಗೆದುಕೊಂಡು ಹಿಂಗ ಚೆಕ್ ಮಾಡಕತ್ತ ನೋಡ್ರಿ, ಅದನ್ನ ಸುತ್ತಲೂ ಹಿಡಿದು ಅಲ್ಲೇ ಕೊಡುವಂತ ಆ ವ್ಯಕ್ತಿ ಕೇಳಿದ್ನಂತ, ಈ ವಿಭೂತಿಗೆ ಡೇಟ್ ಡಿಬಾರ್ ಡೇಟ್ ಇಲ್ಲ ಏನ್ರಿ ಅಂತ ಕೇಳಿದ್ನಂತ. ಎಲ್ಲದಕ್ಕೂ ಒಂದು ಡೇಟ್ ಬರ್ದಿರ್ತಾರ ನೋಡ್ರಿ, ಎಂಡ್ ಡೇಟ್, ಇದರ ಮುಕ್ತಾಯ ದಿನಾಂಕ 3 ವರ್ಷ 6 ವರ್ಷ, ಯಾವುದೋ ಒಂದು ವಸ್ತು ತೆಗೆದುಕೊಳ್ರಿ ನೀವು, ಎಲ್ಲದಕ್ಕೂ ಒಂದು ಎಂಡ್ ಡೇಟ್ ಅನ್ನೋದಿರ್ತದ.
ಇದಕ್ಕ ಮುಕ್ತಾಯ ದಿನಾಂಕ ಇಲ್ಲೇನು ಅಂತ ಕೇಳಿದಾಗ ಆ ವಿಭೂತಿ ಕೊಡೋ ಹೇಳಿದಂತ, ಇದಕ್ಕ ಎಲ್ಲ ವಸ್ತುಗಳಿಗೆ ಡಿಬಾರ್ ಡೇಟ್ ಇದ್ರ, ಡೇಟ್ ಡಿಬಾರ್ ಡೇಟ್ ಇದ್ರ, ಮುಕ್ತಾಯದ ದಿನಾಂಕ ಇದ್ರ, ಯಾರು ಇದನ್ನ ಹಣೆ ಮೇಲೆ ಹಚ್ಕೋತಾರಲ್ಲ, ಯಾರ ವಿಭೂತಿಯನ್ನ ಹಣೆ ಮೇಲೆ ಹಚ್ಕೊಳ್ತಾರಲ್ಲ, ಅವರ ಡಿಬಾರ್ ಡೇಟ್ ಅನ್ನು ಮುಂದೆ ಹಾಕುವಂತ ಶಕ್ತಿ ಈ ವಿಭೂತಿಗೆ ಐತ ಅಂತ ಹೇಳಿದಂತ. ವಿಭೂತಿಗೆ ಅಂತ ದೊಡ್ಡ ಶಕ್ತಿ ಐತ್ರಿ. ನಾ ಹಂಗ ಒಂದು ಮಗು ಕೇಳಿದೆ, ಏ ವಿಭೂತಿ ಹಚ್ಕೊಂಡು ಹೋಗಕ್ ಬರಂಗಿಲ್ಲ ಸಾಲಿಗೆ ಅಂದೆ ನಾ. ಅವಾಗ ಅದೇನ ಅನ್ಬೇಕ್ರಿ ಸಣ್ಣ ಮಗು, ಅಪ್ಪರು ಸಾಲಿ ಒಳಗೆ ಹಂಗಸ್ತಾರಿ, ಅದಕ್ಕೆ ನಾ ಹಚ್ಕೊಂಡು ಹೋಗಂಗಿಲ್ರಿ ಅಂದ್ಲಕಿ. ಎಲ್ಲಿಗೆ ಬಂತ್ರಿ? ರುದ್ರಾಕ್ಷಿ ಹಾಕೊಂಡ್ರು ಹಂಗಸ್ತಾರಂತ, ಲಿಂಗ ಹಾಕೊಂಡ್ರು ಹಂಗಸ್ತಾರಂತ, ವಿಭೂತಿ ಹಚ್ಕೊಂಡ್ರು ಹಂಗಸ್ತಾರಂತ. ಮತ್ತ ಬಿಟ್ಟು ಬಿಡ್ರಿ, ಎಲ್ಲಾರು ಹಂಗಸ್ತಾರಂತ ಮನೇನ ಬಿಟ್ಟು ಹೋಗ್ಬಿಡ್ರ ಆ ಕಡೆ. ಎಲ್ಲ ತರದ ಜನ ಇರೋರ ಜಗತ್ತಿನೊಳಗ. ಆದ್ರ ನಮ್ಮ ಒಳ್ಳೆ ಕೆಲಸ ಬಿಡಬಾರ್ದಂತ. ವಿಭೂತಿಗೆ ಅಷ್ಟು ದೊಡ್ಡ ಕಿಮ್ಮತ್ತೈತು, ಲಿಂಗಕ್ಕೆ ಬಹಳ ಚಲೋ ಕಿಮ್ಮತ್ತೈತು. ಬೆಳಗಿನ ಜಾವ ರುದ್ರಾಕ್ಷಿ ಧರಿಸಾಕತ್ತೀನಿ ನಾನು, ಎಲ್ಲರ ಕೊಳ್ಳಲ್ಲಿ ರುದ್ರಾಕ್ಷಿ ಇರ್ಲಿ ಅಂತ. ನೋಡ್ರಿ, ಬೆಳಗಿನ ಜಾವ ಇವತ್ತು ಬಹಳ ಅದ್ಭುತ ಕಮಿಟಿಯವ್ರು ಎಲ್ಲರೂ ಸೇರಿ ಬಹಳ ಜನ ಹಿರಿಯರು ತಾಯಿಂದರು ಇವತ್ತದು ಅದ್ಭುತ ಅದೊಂದು ವಿಡಿಯೋ ಮಾಡ್ಯಾರ GH ಮೀಡಿಯಾದವರು. ಆ ವಿಡಿಯೋ ನೋಡಿ ಎಲ್ಲ ಕಡೆಯಿಂದ ಕಮೆಂಟ್ ಹಾಕ್ಯಾರ, ಎಷ್ಟು ಯಶಸ್ವಿಗೊಂಡೈತಲ್ರಿ ಪಾದಯಾತ್ರೆ ಅಂತ. ಅಷ್ಟು ಅದ್ಭುತವಾಗಿ ಪಾದಯಾತ್ರೆ ಮಾಡಾಕತ್ತೀರಿ ನೀವೆಲ್ಲ, ರುದ್ರಾಕ್ಷಿ ಧರಿಸಿಕೊಳ್ಳಾಕತ್ತೀರಿ. ಒಂದ ಮಾತು ಹೇಳ್ತೀನಿ, ಆ ರುದ್ರಾಕ್ಷಿ ನೀವೇನು ಮೈ ಮೇಲೆ ಹಾಕೊಳ್ತಿರಲ್ಲ, ರುದ್ರಾಕ್ಷಿ ಮೈ ಮೇಲೆ ಹಾಕೊಳ್ತಿರಲ್ಲ, ನೀವು ಹಾಕೊಂಡ್ರೆ ನನಗೆ 1 ಕೋಟಿ ರೂಪಾಯಿ ಬರಂಗಿಲ್ಲ. ಆ ರುದ್ರಾಕ್ಷಿ ಮೈ ಮೇಲೆ ಹಾಕೊಂಡು ಅದಕ್ಕೇನು ಪೂಜೆ ಮಾಡ್ಬೇಕಾಗಿಲ್ಲ, ಅದನ್ನು ಯಾವುದೋ ಒಂದು ನೈವೇದ್ಯ ಹಿಡಿದು ಆರಾಧಿಸ್ಬೇಕಾಗಿಲ್ಲ. ಸುಮ್ಮ ದಿನ ಧರಿಸ್ಕೊಂಡು ಜಳಕ ಮಾಡುವಂತ ಸಂದರ್ಭದೊಳಗ ಹಿಂಗ ಸ್ನಾನ ಮಾಡುವಾಗ ಅದರ ನೀರು ಮೈ ಮೇಲೆ ಬೀಳ್ತಾವಲ್ಲ, ನಮ್ಮ ಎಷ್ಟೋ ರೋಗಗಳನ್ನು ಕಳೆಯುವಂತ ಶಕ್ತಿ ಆ ರುದ್ರಾಕ್ಷಿಗೆ ಐತಂತ. ಅದಕ್ಕಾಗಿ ರುದ್ರಾಕ್ಷಿಯನ್ನು ಧರಿಸಿಕೊಳ್ಳಬೇಕು, ವಿಭೂತಿಯನ್ನು ಹಚ್ಕೊಳ್ಬೇಕು, ಲಿಂಗ ಕೊಡಾಕತ್ತಾರ. ಅವೆಲ್ಲ ಬಹಳ ದೊಡ್ಡ ಸೂಚಕಗಳು, ಧರ್ಮ ಜಾತಿಗಳನ್ನು ಮೀರಿರುವಂಥ ಸೂಚಕಗಳು. ಕೊನೆಗೆ ಸತ್ತಾಗ ನಿಮ್ಮ ಬಹಳ ಚಲೋ ಕಿಮ್ಮತ್ತಿನ ಬಂಗಾರ ಬರಂಗಿಲ್ಲ. ಏನು ಬರ್ತಾವ್ರಿ? ನಾವು ಕಟ್ಟಿರುವಂಥ ಲಿಂಗ ನಮ್ಮ ಜೊತೆಗೆ ಬರ್ತದ, ನೆನಪಲ್ಲಿ ಇರಲಿ. ಕೊನೆಗೆ ನಮಗೆ ಲಿಂಗ ಪೂಜೆ ಮಾಡಿನ ನಮಗೆ ಕೊನೆಗೆ ಇಳಿಸ್ತಾರೆ ಕೆಳಗೆ. ಕೊನೆಗೆ ಬರೋದ ಅದೊಂದ.
ಅದಕ್ಕಾಗಿ ಒಂದಿಷ್ಟು ಲಿಂಗವನ್ನು, ರುದ್ರಾಕ್ಷಿಯನ್ನು, ವಿಭೂತಿಯನ್ನು ಧರಿಸಿಕೊಡ್ರಿ. ಹಣೆ ಮೇಲೆ ಯಾವಾಗಲೂ ವಿಭೂತಿ ಹಚ್ಕೊಂಡು ಬರ್ರಿ. ಬೆಳಗಿನ ಜಾವ ಪಾದಯಾತ್ರೆಗೆ ಬರುವಾಗ ವಿಭೂತಿ ಹಚ್ಕೊಂಡು ಬರ್ರಿ. ಆಮೇಲೆ ಹಚ್ಕೋತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ಒಂದು ಸ್ವಲ್ಪ ದೇವರನ್ನು ಭಾಳ ಹತ್ತಿರವಾಗಿ ಪೂಜಿಸುವಂಥ ವಸ್ತುಗಳು ಅನ್ನುವಂಥ ಮಾತುಗಳನ್ನು ನಮ್ಮ ಹಿರಿಯರು, ಶರಣರು ಹೇಳ್ತಾರೆ. ಅದಕ್ಕಾಗಿ ನಾವೆಲ್ಲವೂ ಕೂಡ ಮಾಡೋಣ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಾಳೆಯ ದಿನ.